ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಸೊ ಇವತ್ತು ನಾನು ಮೈಸೂರಿಗೆ ಬಂದಿದ್ದೀನಿ. ಯಾಕೆ ಅಂತಂದ್ರೆ CCL match ನಡೀತಾ ಇದೆ, ಅದು ಕೂಡ ನಡೀತಾ ಇರುವಂಥದ್ದು ಚೆನ್ನೈ ವಿರುದ್ಧ. ಹಾಗಾಗಿ ಇಲ್ಲಿ ಕಿಚ್ಚ ಸುದೀಪ್ ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸೋಗ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ಚೆನ್ನಾಗಿದ್ದೀವಿ ಸರ್.
ಸೊ CCL ಮೈಸೂರಲ್ಲಿ ಫಸ್ಟ್ ಟೈಮ್ ನಡೀತಾ ಇರುವಂಥದ್ದು, ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಅವ್ರನ್ನ ನೋಡಕ್ಕೆ ಹೆಂಗ್ ವೇಟ್ ಮಾಡ್ತಾ ಇದ್ದಾರೆ, ಎಷ್ಟು ವೇಟ್ ಮಾಡ್ತಿದ್ದೀರಾ?
ಖುಷಿ ಸರ್, ಖುಷಿ. ಯಾರಿಗಾದ್ರೂ ಖುಷಿ ಇಲ್ವ ಅಭಿಮಾನಿಗಳನ್ನ ನೋಡೋಕ್ಕೆ, ದೇವ್ರನ್ನ? ನಮಗೂ ಭಾಳ ಖುಷಿ ಆಗ್ತಾ ಇದೆ ತುಂಬ.
ಓಕೆ, ಸೊ ಈ ಹಿಂದೆ ಸಿನಿಮಾ ಪ್ರಮೋಷನ್ ಅಂತ ಬಂದಾಗ ಮೈಸೂರಿಗೆ ಬರ್ತಾ ಇದ್ರು, ಕೆಲವೊಂದು ಫಂಕ್ಷನಿಗೆ ಬರ್ತಾ ಇದ್ರು, ಕ್ರಿಕೆಟ್ ಆಡಕ್ಕೆ ಮೈಸೂರಿಗೆ ಬರ್ತಾ ಇದಾರೆ.
ಹಾಂ, ಖಂಡಿತ ಖಂಡಿತ.
ಸೊ ಅವ್ರನ್ನೆಲ್ಲ ನೋಡಕ್ಕೆ ಆಮೇಲೆ ನೀವು ಫ್ಲಾಗಿಗೆಲ್ಲ ಇಟ್ಕೊಂಡಿದ್ದೀರಾ. ಸೊ ಯಾವ ತರ ಒಂದು ಕ್ರೌಡ್ ಹೆಂಗಿರುತ್ತೆ ಅಂತ ಫ್ಯಾನ್ಸ್ಗಳದ್ದು?
ತುಂಬ ಕ್ರೌಡ್ ಇದೆ ಸರ್. ಈಗ ಆಲ್ರೆಡಿ 0.75% ಆಗೋಗಿದೆ. ಇನ್ನು ಆ ಬೆಂಗಳೂರು ಮ್ಯಾಚ್ ಇರೋದ್ರಿಂದ, ಬುಲ್ಡೋಸರ್ ಇರೋದ್ರಿಂದ ಸಾಯಂಕಾಲ ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಲಿ ಫುಲ್ ಆಗೋಗುತ್ತೆ.
ಓಕೆ, ಸೊ ಈಗ ಬೆಂಗಳೂರು ಮತ್ತೆ CSK ಅಂತಂದ್ರೆ IPL ನಲ್ಲಿ ಒಂದು ದೊಡ್ಡ ಜಿದ್ದಾಜಿದ್ದಿ.
ಹಾಂ
ಸೊ ಇವತ್ತಿಗೂ ಅದೇ ಸೆಮಿಫೈನಲ್ ನಡೀತಾ ಇರುವಂತದ್ದು ಚೆನ್ನೈ ವಿರುದ್ಧ.
ಹೌದು,
ಸೊ ಹೆಂಗ ಅನ್ಸುತ್ತೆ?
ಕಪ್ ನಮ್ದೆ, ಕಪ್ ನಮ್ದೆ, ಖಂಡಿತ ಖಂಡಿತ.
ನಾಳೆ ಫೈನಲ್ ನಮ್ದೆ. ಓಕೆ, ಬೇರೆ ಯಾರು ಮಾತಾಡ್ತಾರೆ?
ಕಿಚ್ಚ ಬಾಸ್ಗೆ, ಕಿಚ್ಚ ಬಾಸ್ಗೆ, ಗೋಲ್ಡನ್ ಸ್ಟಾರ್ ಗಣೇಶಣ್ಣಂಗೆ, ಗೋಲ್ಡನ್ ಸ್ಟಾರ್ ಗಣೇಶಣ್ಣಂಗೆ, ಕಿಚ್ಚ ಬಾಸ್ಗೆ, ಕರ್ನಾಟಕ ಬುಲ್ಡೋಜರ್ಸ್ಗೆ ಕಪ್ ನಮ್ದೇ ನಮ್ದೇ ನಮ್ದೇ.
ಜೈ ನಮ್ದೇ, ಕಪ್ ನಮ್ದೇ.
ಎಸ್, ಗಣೇಶ್ ಅವ್ರ ಬಗ್ಗೆ ಹೇಳಿ, ಒಳ್ಳೆ ಸ್ಪಿನ್ ಮಾಡಿ ಸಖತ್ತಾಗಿ ವಿಕೆಟ್ ಎಲ್ಲ ತೆಗಿತಾ ಇದಾರೆ.
ಸೂಪರ್,
ಗಣೇಶಣ್ಣವರು ಕ್ರಿಕೆಟಲ್ಲೂ ಒಳ್ಳೆ ಪ್ಲೇಯರು, ಜೊತೆಗೆ ಸಿನಿಮಾದಲ್ಲೂ ಒಳ್ಳೆ ಪ್ಲೇಯರು.
ಒಳ್ಳೆ ಬೌಲಿಂಗು.
ನಾವು ಅವ್ರ ಅಪ್ಪಟ ಅಭಿಮಾನಿ. ಇವತ್ತು ಅವ್ರು ನೋಡಲೇಬೇಕು ಅಂತ ಅಂದ್ಬಿಟ್ಟು ಇವತ್ತು ಮೈಸೂರಿಗೆ ಬಂದಿದ್ದೇವೆ. ನಾವೆಲ್ಲ ಮಂಡ್ಯ ಜಿಲ್ಲೆಯವರು. ಇವತ್ತು ಗಣೇಶಣ್ಣ ಮತ್ತು ಸುದೀಪ್ ಅಣ್ಣ ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ. ಕ್ರಿಕೆಟ್ನಲ್ಲೂ ಕೂಡ ಒಳ್ಳೆ ಹೆಸರು ತರ್ತಾರೆ ಅಂತ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ ಕಾತರದಿಂದ. ಫೈನಲ್ ಆಗಿ ಗೆಲ್ಲೋರೆ ನಾವು, ಕರ್ನಾಟಕಕ್ಕೆ ಕಪ್ ಬರುವಂಥದ್ದು, ಕಪ್ ಎಲ್ಲ ನಮ್ಮದೇ.
ನಮ್ದೇ.
ಚೆನ್ನೈ ಅವ್ರಿಗೆ ಏನ್ ಹೇಳ್ತೀರಾ?
ಚೆನ್ನೈಯವರಿಗೆ ಈಗ ಆಲ್ರೆಡಿ ಬಸ್ಸು ರೆಡಿಯಾಗಿದೆ. ದಯಮಾಡಿ ನೀವೆಲ್ಲರೂ ಕೂಡ ನಿಮ್ಗೆ ಒಳ್ಳೆ ಒಂದು ಆತಿಥ್ಯವನ್ನು ಕೊಟ್ಟಿದ್ದೇವೆ, ಸ್ವೀಕಾರ ಮಾಡಿ ಚೆನ್ನೈಗೆ ಮತ್ತೆ ವಾಪಸ್ ಹೋಗಿ ಮತ್ತೆ ನೆಕ್ಸ್ಟ್ ಮ್ಯಾಚಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Okay, ರೆಡಿನಾ?
Karnataka bulldozer, all the best. Golden star Ganesh, Kichcha Sudeep ಅಣ್ಣಂಗೆ all the best, ಒಳ್ಳೇದಾಗ್ಲಿ.
All the best.
Okay, thank you, thank you so much. Yes, ನೋಡಿದ್ರಲ್ಲ ಒಂದು ಕ್ರೌಡ್ ಎಷ್ಟು ಮಟ್ಟಿಗೆ ಇದೆ ಅಂತ. ಒಂದಷ್ಟು ಜನ ಈಗ ಆಲ್ರೆಡಿ ಒಳಗಡೆ ಕಳ್ಸಾಗಿದೆ, ಇನ್ನು ಉಳಿದಿರೋರೆಲ್ಲ ಕೂಡ ಒಳಗಡೆ ಹೋಗಕ್ಕೆ ರೆಡಿ ಆಗ್ತಾ ಇದ್ದಾರೆ. ಈ ಒಂದು ಹೈ ವೋಲ್ಟೇಜ್ ಮ್ಯಾಚ್ ನೋಡೋಕ್ಕೆ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ, ನೀವು ಕೂಡ ಕಾಯ್ತಾ ಇದ್ದೀರಾ. ಆ್ಯಂಡ್ ಎಲ್ಲ ಅಪ್ಡೇಟ್ಗಳು ಕೂಡ filmibeat ಅಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ, ಮಿಸ್ ಮಾಡದೆ filmibeat ನೋಡ್ತಾ ಇರಿ.